ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ರಾಮ ಮಂದಿರ ಉದ್ಘಾಟನೆ ಜನವರಿ 22ನೇ ತಾರೀಕಿನಂದು ನೆರವೇರಲಿದೆ. ಆದ್ರೆ ಅಲ್ಲಿಗೆ ಪ್ರತಿಯೊಬ್ಬರೂ ಕೂಡ ಹೋಗಿ ದರ್ಶನವನ್ನ ಪಡೆಯೋದಿಕ್ಕಾಗಲ್ಲ ಅಥವಾ ರಾಮ ಮಂದಿರವನ್ನ ನೋಡೋದಿಕ್ಕಾಗಲ್ಲ. ಹೀಗಾಗಿ ಕೊಪ್ಪಳದ ರೈತರು ಒಂದು ದಾರಿಯನ್ನ ಹುಡುಕಿದ್ದಾರೆ. ತಾವು ಬೆಳೆದಂತಹ ಮೆಕ್ಕೆಜೋಳದ ತೆನೆಕಾಳುಗಳಲ್ಲಿ ರಾಮ ಮಂದಿರದ ಮಾದರಿಯನ್ನ ತಯಾರು ಮಾಡಿದ್ದು ಇದೀಗ ಆಕರ್ಷಣಾ ಕೇಂದ್ರವಾಗಿ ಪರಿಣಮಿಸಿದೆ. ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಆ ಓಜನಹಳ್ಳಿ ಎನ್ನುವಂತಹ ರೈತರು ನಿರ್ಮಿಸಿದಂತಹ ರಾಮ ಮಂದಿರದ ಮಾದರಿಯನ್ನ ನೋಡೋದಕ್ಕೆ ಧಾವಿಸ್ತಾ ಇದ್ದಾರೆ. ಇನ್ನು ಈ ಮಂದಿರದ ಪ್ರದರ್ಶನ ಜನವರಿ 22ನೇ ತಾರೀಕಿನವರೆಗೂ ನಡೆಯಲಿದೆಯಂತೆ. ಬನ್ನಿ, ಹಾಗಾದ್ರೆ ಎಷ್ಟೆಲ್ಲ ತೆನೆಗಳನ್ನ ಇದರಲ್ಲಿ ಬಳಸಲಾಗಿದೆ, ಯಾರೆಲ್ಲ ಸಹಕಾರ ಇದಕ್ಕೆ ನೀಡಿದ್ದಾರೆ, ಎಷ್ಟು ಜನ ಸೇರ್ಕೊಂಡು ಅಂಡ್ ಎಷ್ಟು ದಿನದಲ್ಲಿ ಇದನ್ನ ತಯಾರು ಮಾಡಿದ್ದಾರೆ ಅಂತ ನೋಡೋಣ.
ಕೋಟ್ಯಾಂತರ ಹಿಂದೂಗಳ ಕನಸಿನ ರಾಮಮಂದಿರ ಜನವರಿ 22ಕ್ಕೆ ಲೋಕಾರ್ಪಣೆ ಆಗುತ್ತಿದ್ದು, ಈ ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಲು ರಾಮ ಭಕ್ತರು ಕಾತುರರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕೊಪ್ಪಳದ ರೈತರೊಬ್ಬರು ತಮ್ಮ ಹೊಲದಲ್ಲೇ ರಾಮಮಂದಿರ ಮಾದರಿಯನ್ನ ನಿರ್ಮಾಣ ಮಾಡಿದ್ದು ಈ ಮೂಲಕ ಗಮನ ಸೆಳೆದಿದ್ದಾರೆ. ತಾತನಗೌಡ ತಾವು ಬೆಳೆದ ಮೆಕ್ಕೆಜೋಳದ ತೆನೆಯನ್ನ ಬಳಸಿ ಅಯೋಧ್ಯೆಯ ರಾಮ ಮಂದಿರದ ಮಾದರಿಯಲ್ಲಿ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಜನವರಿ 22ರಂದು ಅಯೋಧ್ಯೆಗೆ ತೆರಳಿ ರಾಮ ಮಂದಿರ ನೋಡಲು ಎಲ್ಲರಿಂದ ಸಾಧ್ಯವಿಲ್ಲ. ಈ ಹಿನ್ನೆಲೆ ಗ್ರಾಮೀಣ ಜನರಿಗೆ ಮತ್ತು ರೈತರಿಗೆ ವಿಶೇಷವಾಗಿ ತಮ್ಮ ಊರಿನಲ್ಲಿಯೇ ರಾಮನ ವಿಶೇಷ ದರ್ಶನ ಪಡೆಯಲು ರೈತರು ತಾವು ಬೆಳೆದ ಮೆಕ್ಕೆಜೋಳದ ತೆನೆ ಬಳಸಿ ರಾಮ ಮಂದಿರ ಮಾದರಿ ನಿರ್ಮಿಸಿದ್ದಾರೆ. ಓಜನಹಳ್ಳಿ ಗ್ರಾಮದಲ್ಲಿನ ಈ ರಾಮ ಮಂದಿರ ಮಾದರಿ ನಿರ್ಮಾಣಕ್ಕೆ 5,000 ಮೆಕ್ಕೆಜೋಳದ ತೆನೆಯನ್ನ ಬಳಸಲಾಗಿದೆ. ಒಂದು ವಾರದಿಂದ 12 ಜನರು ಸೇರಿ ಮಂದಿರ ಮಾದರಿಯನ್ನ ನಿರ್ಮಿಸಿದ್ದಾರೆ. ಈ ಮಾದರಿ ನಿರ್ಮಾಣ ಮಾಡಲು ಖಾಸಗಿ ಸೀಡ್ಸ್ ಕಂಪನಿ ರೈತರಿಗೆ ಸಹಕಾರ ನೀಡಿದ್ದು ರಾಮ ಮಂದಿರ ಸಿದ್ಧವಾಗಿದೆ. ಈ ರಾಮ ಮಂದಿರದ ಮಾದರಿಯನ್ನ ಜನವರಿ 22ರವರೆಗೂ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತದೆ. ಇಲ್ಲಿಂದಲೇ ಅಯೋಧ್ಯೆಯ ರಾಮ ಮಂದಿರದ ದರ್ಶನ ಅನುಭೂತಿಯನ್ನ ಹಳ್ಳಿಯ ರೈತರು ಕಣ್ತುಂಬಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಸದ್ಯ ಈಗಾಗಲೇ ಈ ಮಂದಿರ ದರ್ಶನ ಪಡೆಯಲು ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಆಗಮಿಸ್ತಾ ಇದ್ದಾರೆ. ರೈತರ ಫಸಲಿನಿಂದ ನಿರ್ಮಾಣ ಆಗಿರುವ ಈ ರಾಮ ಮಂದಿರ ಮಾದರಿ ರೈತರ ಆಕರ್ಷಣೆ ಆಗಿದ್ದು, ಮಂದಿರ ನೋಡಲು ಜನ ಮುಗಿಬಿದ್ದಿದ್ದಾರೆ.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.